Tumakuru first crime news, ಜನಪರ ನ್ಯಾಯಪರ.
ಶರಣರ ನಾಡು ಪಂಚನದಿಗಳ ಬೀಡಾದ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಕವಲಗಿಯಲ್ಲಿ ನೂತನವಾಗಿ ಸ್ಥಾಪನೆಗೊಂಡ ಜಗದ್ಗುರು ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಮಠ ಗುರುಪೀಠದ ಲೋಕಾರ್ಪಣೆಯನ್ನು ಜಗದ್ಗುರು ಶ್ರೀ ಶ್ರೀ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಚರಪಟ್ಟಾಧ್ಯಕ್ಷರು, ಗೋಡೆಕೆರೆ, ಸಿಎನ್ ಹಳ್ಳಿ ತಾಲೂಕು ಪಟ್ಟಾಭಿಷೇಕ ನೆರವೇರಿತು.
यो देवानां पुरोहितः पूर्वो यो देवेभ्यो नमो रुचाय ब्राह्मये रुचं ब्राह्मम् देवा अग्रे तदब्रुवन् यस्त्वैवं ब्राह्मणो विद्यात् तस्य देवा असन्व।
ತಕೊಂಡ್ರೆ ಇದನ್ನು ಫೋಟೋ ಒಂದೊಂದು ತಕ್ಕು. ಇದು ನಿಂತ್ಕೊಳ್ಳಿ. ಅಲ್ಲಿ ಒಂದು ಪತ್ತೆ ತಗೊಳ್ಳಿ. ಕಿಡಿ ಮೇಲೆ ಕಿಡಿ. ಕೈ ಮುಗಿರಿ. ಕೈ ಮುಗಿಬೇಕು. ಬಗ್ಗಂಗಿಲ್ಲ, ಮುಗಿತೀನಿ ನಾನು. ನಿನ್ನ ಅಡುಮುಡಿಗೆ ನಮಸ್ಕಾರ ಮಾಡುವಂತಿಲ್ಲ ನೀವು. ಕೈ ಮುಗಿರಿ. ಈಗ ನೀವು ಜಗದ್ಗುರುಗಳು.
बुद्धिश्च मे सत्यं च मे श्रद्धा च मे जगच्च मे धनं च मे वशश्च मे दृशिश्च मे क्रीडा च मे मोदश्च मे जातं च मे जनिष्यमाणं च मे सोक्तं च मे सुकृतं च मे वित्तं च मे वेद्यश्च मे भूतं च मे भविष्यच्च मे सुखं च मे वृद्धं च वृद्धिश्च मे गुप्तं च मे गुप्तिश्च मे मतिश्च मे सुमतिश्च मे इति द्वितीयोऽनुवाकः पूजां कृत्वा शुद्धोदकेन स्नापयित्वा।